ಅಬ್ಬಾ, ಇಲ್ಲಿರ್ತಕ್ಕಂಥ ದೇವಸ್ಥಾನ ಅಷ್ಟು ಸುಂದರವಾಗಿದೆಯಾ? ಹಾಗೆ ಇಲ್ಲಿರ್ತಕ್ಕಂಥ ಶಿವಲಿಂಗು ಉದ್ಭವಲಿಂಗನ? ಬನ್ನಿ ಹಾಗಾದರೆ ಅಲ್ಲಿರ್ತಕ್ಕಂಥ ದೇವ್ರು ಯಾವುದು ಹಾಗೂ ಅದು ಯಾವ ಜಾಗದಲ್ಲಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ. Madhugiriಯಲ್ಲಿ ಇರ್ತಕ್ಕಂತಹ ಈ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಾವಿಂದು ಭೇಟಿ ಮಾಡೋಣ ಬನ್ನಿ. ಹದಿನೇಳನೇ ಶತಮಾನದ ಈ ದೇವಸ್ಥಾನ Madhugiriಯ ಹೃದಯ ಭಾಗ ಅಂತಲೇ ಕೂಡ ಹೇಳ್ಬೋದು. ಈ ದೇವಸ್ಥಾನದ ಇತಿಹಾಸ ಹಾಗೂ ವಿಶೇಷತೆಗಳನ್ನು ತಿಳಿಯೋಣ ಬನ್ನಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎರಡೂ ಅಕ್ಕಪಕ್ಕದಲ್ಲಿದೆ. ಹಾಗೂ ಹರಿಹರ ಅಂತ ಅಂದರೆ ಶಿವ ಮತ್ತು ವಿಷ್ಣು ಎರಡೂ ಕೂಡ ಒಂದೇ ಜಾಗದಲ್ಲಿ ನಾವು ಈ Madhugiriಯ ಮಲ್ಲೇಶ್ವರ ದೇವಸ್ಥಾನದಲ್ಲಿ ನೋಡ್ಬೋದು, ಅಂದರೆ Madhugiriಯಲ್ಲಿ ನಾವು ಕಾಣ್ಬೋದು. ಈ ದೇವಾಲಯವನ್ನು ಹದಿನೇಳನೇ ಶತಮಾನದಲ್ಲೇ ಈ Madhugiriಯ ನಾಡಪ್ರಭುವಾದ ಮುಮ್ಮಡಿ ಚಿಕ್ಕಪ್ಪ ಗೌಡರು ಎಂಬಾತ ನಿರ್ಮಿಸ್ತಾರೆ. ಈ ದೇವಸ್ಥಾನ ಪೂರ್ವಾಭಿಮುಖವಾಗಿದ್ದು ಹಾಗೂ ಅಲ್ಲಿನ ನಂದಿ ಮಂಟಪ ಎಲ್ರಿಗೂ ಕೂಡ ಕಣ್ಮನ ಸೆಳೆಯುತ್ತದೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ಮೂವತ್ತು ಕಲ್ಲಿನ ಕಂಬಗಳನ್ನ ನಾವು ಕಾಣ್ಬೋದು. ಹಾಗೆ ಅಲ್ಲಲ್ಲೇ ನೋಡಿ, ಆ ಕಂಬಗಳ ಮೇಲೆ ಶಿಲ್ಪಕಲೆ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅದು ನೋಡೋದಕ್ಕೆ ಕಣ್ಣು ಸಾಲಲ್ಲ ಕಣ್ರಿ. ಅಷ್ಟು ಸುಂದರವಾಗಿ ಹದಿನೇಳನೇ ಶತಮಾನದಲ್ಲೇ ಆ ಥರ ಕೆತ್ತಿದ್ದಾರೆ ಅವರು. ಹಾಗೆಯೇ ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಇಲ್ಲಿರ್ತಕ್ಕಂಥ ಲಿಂಗು ಉದ್ಭವ ಶಿವಲಿಂಗು. ಇಲ್ಲಿರ್ತಕ್ಕಂಥ ಶಿವಲಿಂಗು ಈಗಿನ ಲೆಕ್ಕ ತಗೊಂಡ್ರೆ ಏನಿಲ್ಲ ಅಂದರೂ ಒಂದು ಎಂಟುನೂರು ಒಂಬೈನೂರು ವರ್ಷದ್ದಾಗಿದೆ. ಹಾಗೆ ಇಲ್ಲಿರ್ತಕ್ಕಂಥ ಶಿವಲಿಂಗವನ್ನು ಚೋಳರ ಪಾಳೆಗಾರರು ಕೂಡ ನಿರ್ಮಿಸಿದ್ದು ಅಂತ ಹೇಳ್ತಾರೆ. ಇಲ್ಲಿರ್ತಕ್ಕಂಥ ದೇವರಿಗೆ ಶಿವರಾತ್ರಿ, ಧನುರ್ಮಾಸ ಹಾಗೂ ಕೆಲವು ವಿಶೇಷ ದಿನಗಳಲ್ಲಿ ಪೂಜೆನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಈ ಚಾನಲ್ನಲ್ಲಿ ಇನ್ನೂ ಅನೇಕ ಹಳೆಯ ದೇವಸ್ಥಾನಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿರ್ತಕ್ಕಂಥ ಮಲ್ಲೇಶ್ವರ ಸ್ವಾಮಿ ದೇವರಿಗೆ ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಈ ವಿಡಿಯೋನ ನೋಡ್ತಿರ್ತಕ್ಕಂಥ ವೀಕ್ಷಕರಿಗೂ ಹಾಗೂ ಜಗತ್ತಿನ ಎಲ್ಲ ಪ್ರಜೆಗಳಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೊಂದು ವಿಶೇಷ ಏನಂತ ಅಂದರೆ, ಈ ದೇವಸ್ಥಾನದಲ್ಲಿ ನವಗ್ರಹಗಳನ್ನು ಕೂಡ ಪೂಜಿಸ್ತಾರೆ. ನಾವು ಆ್ಯಕ್ಚುಲಿ ನವಗ್ರಹಗಳನ್ನ ಶನಿಮಾತ್ಮನ ದೇವಸ್ಥಾನದಲ್ಲಿ ನೋಡಿರ್ತೀವಿ, ಆದರೆ ಈ ದೇವಸ್ಥಾನದಲ್ಲಿ ನಾವು ಆ ನವಗ್ರಹಗಳನ್ನು ಕಾಣ್ಬೋದು.
ಹಾಗೆ ಈ ದೇವಸ್ಥಾನದ ಹಿಂಭಾಗದಲ್ಲಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೊಂದು ಏನಂತ ಅಂದರೆ, ಈ ದೇವಸ್ಥಾನದ ಹಿಂಭಾಗ ಗೋಡೆ ಇದೆಯಲ್ಲ, ಅಲ್ಲಿ ನಾಗರಾವು ಚಲಿಸ್ ಚಲಿಸಿರ್ತಕ್ಕಂಥ ರೀತಿಯಲ್ಲಿ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ರೀ ಅದು ನೋಡೋದಕ್ಕೆ, ತೋರಿಸ್ತೀನಿ ನೋಡಿ. ಆ ಥರ ಕೆತ್ತನೆ ಮಾಡಿದ್ದಾರೆ. ಇದು ದೇವಸ್ಥಾನದ ಮೇಲ್ಭಾಗ ಅಂತ ಹೇಳ್ಬೋದು, ಅಂದರೆ ಗೋಪುರದ ಭಾಗ. ನೋಡಿ, ಅಲ್ಲಿ ಒಂದೊಂದು ದೇವಸ್ಥಾನಕ್ಕೂ ಅದ್ರ ಅಲ್ಲಿರ್ತಕ್ಕಂಥ ದೇವರಿಗೆ ಒಳಗಡೆ ಇದೆಯಲ್ಲ, ಅದಕ್ಕೆಲ್ಲಾನು ಗೋಪುರನ ನಿರ್ಮ- ನಿರ್ಮಾಣ ಮಾಡಿದ್ದಾರೆ. ನನಗೆ Madhugiriಯಲ್ಲಿ ಇಂತಹ ಸುಂದರವಾದ ದೇವಸ್ಥಾನ ಇದೆ ಅಂತ ನಿಜವಾಗ್ಲೂ ಗೊತ್ತಿರಲ್ಲ. ನಮ್ಮ ಸ್ನೇಹಿತರಾದಂತಹ ಲೋಕೇಶ್ ಅವರು ಈ ದೇವಸ್ಥಾನಕ್ಕೆ ನನ್ನ ಕರ್ಕೊಂಡು ಬಂದರು. ತುಂಬ ಸುಂದರವಾಗಿದೆ. Thank you Lokesh ಅವರೇ.